ಎಲ್ಗಪ್ಪ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ಎಲ್ಗೂ ಹೋಗ್ತಾ ಇಲ್ಲ, ನಾವು ಹೋಗ್ತಾ ಇರೋದು ತಿರುಪತಿಗೆ. ಈ ತಿರುಪತಿ ಬ್ಲಾಗ್ಸಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ದು ಮತ್ತು ನಮಗೆ ಮುನ್ನೂರು ರೂಪಾಯಿ ಟಿಕೆಟ್ನ ನಾವು ಬುಕ್ ಮಾಡಿಲ್ಲ ಅಂದರೂ ನಮಗೆ ಹೇಗೆ ದರ್ಶನ ಸಿಕ್ತು ಅನ್ನೋದು ಈ ಒಂದು ಬ್ಲಾಗ್ಸಲ್ಲಿ ನಾನು ಹೇಳ್ತೀನಿ, ಬನ್ನಿ. ನಾವು ಹೊರಟಿದ್ದು ಚೆನ್ನೈಯಿಂದ. ಎರಡೂವರೆ ಟ್ರೈನ್ ಇತ್ತು ಅಂದ್ಬಿಟ್ಟು ನಾವು ಬೇಗನೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಎರಡೂವರೆ ಟ್ರೈನ್ಗೆ ನಾವು ಚೆನ್ನೈ ಸ್ಟೇಷನ್ಗೆ ಬಂದು, ಆಲ್ರೆಡಿ ಟ್ರೈನ್ ಬಂದು ನಿಂತಿತ್ತು. ಸರಿ ಅಂದ್ಬಿಟ್ಟು ಒಳಗಡೆ ಹೋದು. ಎಲ್ಲರೂ ಎಲ್ಲರೂ ಆಲ್ಮೋಸ್ಟ್ ತಿರುಪತಿಗೆ ಹೋಗೋಕ್ಕೆ ರೆಡಿ ಆಗಿದ್ರು. ಸರಿ, ಇದೇ ಗ್ಯಾಪಲ್ಲಿ ನನ್ನ ಮಗಳೂ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಿದ್ದೆ ಹೊಡ್ಕೊಂಡ್ಲು. ಹಾಗೆಯೇ ನಮ್ಮ ಮನೆಯವ್ರೇನು ಕಮ್ಮಿ ಏನಿಲ್ಲ, ಮಗಳು ಮಲಗಿದಾಳೆ ಅಂದ್ಬಿಟ್ಟು ಅವರು ಬಾಯಿ ಬಿಟ್ಬಿಡ್ತೀನಿ ಎಲ್ಲಿ ಅಂದ್ಬಿಟ್ಟು ನಿದ್ದೆಗಣ್ಣಲ್ಲಿ ತಲೆಗೆ ಟವಲ್ ಹಾಕೊಂಡು ನಿದ್ದೆ ಮಾಡ್ತಾಯಿದ್ರು. ಫೈನಲಿ tirupati ರೀಚ್ ಆದವು. ಕೆಳಗಡೆ ಇಳಿದ ತಕ್ಷಣವೇ ಫುಲ್ ಶಾಕು. ಏಕೆ ಅಂತ ಅಂದರೆ ಲಾಸ್ಟ್ ಟೈಮ್ ಬಂದಾಗ ಒಂಥರ ಇತ್ತು ರೈಲ್ವೆ ಸ್ಟೇಷನ್, ಈಗಂತೂ ತುಂಬಾ ಚೇಂಜಸ್ ಆಗಿದೆ. ಎಲ್ಲರೂ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಫಸ್ಟು ನೋಡ್ದು, ಎಲ್ಲ ಡಿಫ್ ಡಿಫ್ರೆಂಟ್ ಹ್ಯಾಂಗಲಲ್ಲಿ ಹೋದರು. ಸರಿಯಪ್ಪ ಅಂದ್ಬಿಟ್ಟು ನಮ್ಗೆ ಆಲ್ರೆಡಿ ಆರೂವರೆ ಆಗಿತ್ತು ಸಂಜೆ. ಆ ಟೈಮಲ್ಲಿ ನಮ್ಗೆ ಸ್ಟೆಪ್ ಹತ್ತಕ್ಕೆ ಬಿಡಲ್ಲ, ಹಾಗಾಗಿ ಅಂದ್ಬಿಟ್ಟು ಪಕ್ಕನೇ ಒಂದು ಹೋಟೆಲ್ ಇತ್ತು ರೈಲ್ವೆ ಸ್ಟೇಷನ್ ಪಕ್ಕನೇ. ಆ ಹೋಟ್ಲಲ್ಗೆ ಬಂದು ನಾವು ಸ್ಟೇ ಆದೋ. ಫಸ್ಟು ಬಂದು ಅಲ್ಲಿ ಎಂಕ್ವೈರಿ ಮಾಡ್ದೋ, ಹೇಳ್ಕೋಬೇಕು ಅಂತ ಅಂದರೆ ಅಲ್ಲಿ ಕೂತಿರುವಂಥ ಎಂಕ್ವೈರಿ ಬಾಯ್ ಬಂದು ನಮ್ಮ ಕರ್ನಾಟಕದವರೇ ಆಗಿದ್ರು, ಮಂಗಳೂರು ಸೈಡವರು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಹಾಗಾಗಿ ಎ ಸಿ ಬೇಕಾ ನಾನ್ ಎ ಸಿ ಬೇಕಾ ಅಂದರು. ಓಕೆ, ಎ ಸಿನೇ ಇರಲಿ, ಡಿಫ್ರೆನ್ಸ್ ಏನೂ ಇಲ್ಲ ಅಂದ್ಬಿಟ್ಟು ಎ ಸಿ ರೂಮ್ನೇ ತೊಗೊಂಡು ನಾವೂನು. ತೊಗೊಂಡಾದ್ಮೇಲೆ ಲಿಫ್ಟಲ್ಲಿ ನಮ್ಮ ಲಗೇಜ್ ಎಲ್ಲ ತೊಗೊಂಡು ನಮ್ಮನ್ನು ಲಿಫ್ಟಲ್ಲಿ ಎತ್ತಾಕೊಂಡು ತೊಗೊಂಡೋಗಿ ನಮ್ಮ ರೂಮ್ ಕಡೆ ಬಿಟ್ಟರು. ನಾವು ಎ ಸಿ ಅಂತ ಅಂದ್ರೆ ರೂಮ್ ಸಕ್ಕದಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ಅವರೇಜಾಗೆ ಒಂದು ಎ ಸಿ ರೂಮ್ ಚೆನ್ನಾಗಿತ್ತು. ಬಟ್ ಟಿ ವಿ ಮಾತ್ರ ಹೀಗಿತ್ತು. ನಮ್ಮ ರೂಮ್ ಸೈಡ್ ಬ್ಯಾಕ್ ಸೈಡಿಂದ ನೋಡಿದ್ರೆ ಕಿಟಕಿಯಿಂದ ವ್ಯೂಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳು ಹಾಗೆ ವ್ಯೂಸ್ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು.
ಏನ್ ಮಾಡ್ತಾ ಇದೀಯಾ?
ಇಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದು ಫಸ್ಟ್ ತಿರುಪತಿನ ನೋಡ್ಮ ಅಂತ ಹೊಂದ್ಕೊಂಡು ತಿಮ್ಮಪ್ಪನ. ಬಟ್ ಟೈಮು ಸಾಕಾಗಿಲ್ಲ, ಆರೂವರೆ ಸಂಜೆ ಆಗಿತ್ತಲ್ಲ, ಹಾಗಾಗಿ ಪದ್ಮಾವತಿ ಅಮ್ಮನ್ನ ನೋಡ್ಬಿಡೋದ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ನಾವು ಪದ್ಮಾವತಿ ದೇವಸ್ಥಾನಕ್ಕೆ ಹೊರಟು. ಆಟೋದಲ್ಲೇನೆ, ಬಸ್ಸಲ್ಲಿ ಹೋದ್ರೆ ಲೇಟ್ ಆಗತ್ತೆ ಅಂದ್ಬಿಟ್ಟು ಆಲ್ರೆಡಿ ಆರೂವರೆ ಆಗಿತ್ತು. ಟ್ರಾಫಿಕ್ ಆದ್ರೆ ಇಲ್ಲಿ ಅಲ್ಲೂ ಒಂದು ಎಂಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ ಅಂತ ಅಂದ್ರು. ಹಾಗಾಗಿ ನಾವು ಆಟೋದಲ್ಲೇ ಹೊರಟು. ಆ್ಯಕ್ಚುಲಿ ಡ್ರೈವರು ತುಂಬಾ ಚೆನ್ನಾಗಿ ಕರ್ಕೊಂಡು ಹೋಗಿ ದೇವಸ್ಥಾನ ಪಕ್ಕನೇ ಬಿಟ್ರು. ನಾ ಈ ದೇವಸ್ಥಾನಕ್ಕೆ ಬಂದು ಒಂದು ಹತ್ತು ವರ್ಷ ಆಗಿತ್ತು. tirupati ಬಂದು ತಿರುಪತಿಯಿಂದ ಹೇಗೆ ನಂಗೆ ಹೊರ್ಟೋಗ್ತಿದ್ದು. ಹಾಗಾಗಿ ಹತ್ತು ವರ್ಷಕ್ಕೂ ಈಗೂ ತುಂಬಾನೇ ಚೇಂಜಸ್ ಆಗಿದೆ. ಆ ಸರಿ ಅಂದ್ಬಿಟ್ಟು ಫಸ್ಟ್ ನಾವು ಎಂಟ್ರೆನ್ಸಸ್ ಸೈಡಲ್ಲೇ ಬಿಟ್ಟರು. ಫಸ್ಟೇ ನಾವು ಫ್ರೆಶ್ ಅಪ್ ಆಗಿದ್ವಲ್ಲ ಅಂದ್ಬಿಟ್ಟು ಫೋಟೋ ಶೂಟ್ನೇ ಮಾಡ್ಕೊಂಡು ಒಂದಷ್ಟು ಫೋಟೋ ವೀಡಿಯೋ ಮಾಡಿಕೊಂಡು ನಾವು ಎನ್ವೈರ್ಮೆಂಟ್ ಎಲ್ಲ ನೋಡ್ತಾ ಇದ್ದೋ. ಒಳಗಡೆ ಹೋಗಬೇಕು ಅಂತ ಅಂದರೆ ಮೊಬೈಲ್ ಹಲೋ ಇರಲ್ಲ, ಬ್ಯಾಗ್ ಆಗಿರ್ಬೋದು ಮೊಬೈಲ್ ಆಗಿರ್ಬೋದು, ಸೊ ಎಲ್ಲವನ್ನು ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಅಲ್ಲೇನೆ ಪಕ್ಕನೆ ಪಕ್ಕನೆ ಅಂತ ಹೇಳ್ತಾನೆ ಇದ್ದಾರೆ ಮೊಬೈಲ್ ಹ್ಯಾಂಡ್ ಓವರ್ಗೆ. ಬಟ್ ತುಂಬಾನೇ ಬಳಸ್ಕೊಂಡು ಹೋದೋ. ಕೊನೆಗೂ ಮೊಬೈಲ್ ಹ್ಯಾಂಡ್ ಓವರ್ ಮಾಡ್ದು. ಅಲ್ಲಿ ಎರಡು ಕ್ಯೂ ಇತ್ತು, ಒಂದು ಫ್ರೀ ಕ್ಯೂ ಒಂದು ಒಂದು ಐವತ್ತು ರೂಪಾಯಿ ಮತ್ತು ಇನ್ನೂರು ರೂಪಾಯಿ ಅಂದರು. ಆ ಫ್ರೀ ಕ್ಯೂ ಆದರೆ ಹಾಫ್ ಒಂದು ನಾಲ್ಕು ಅವರು ಅಂದರು, ಐವತ್ತು ರೂಪಾಯಿ ಕ್ಯೂ ಅಂತ ಅಂದರೆ ಟೂ ಅವರು ಅಂದರು, ಇನ್ನೂರು ರೂಪಾಯಿ ಕ್ಯೂ ಆದರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಂದ್ರು ಸರಿ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಕ್ಯೂನೇ ಕೊಟ್ಟು ನಾವು ದರ್ಶನ ಮುಗಿಸ್ಕೊಂಡು ಬಂದು ತುಂಬಾನೇ ಚೆನ್ನಾಗಿತ್ತು. ಇದು ಆ್ಯಕ್ಚುಲಿ ಬಂದು ಗೋವಿಂದಪ್ಪನ ಪಟ್ಟಣ. ಅಲ್ಲಿಗೂ ಅಷ್ಟೇ ಒಂಬತ್ತು ಗಂಟೆ ಆಗಿತ್ತು ನೈಟು. ಎರಡು ಕಡೆನೂ ಒಂದೇ ಸಲ ದರ್ಶನ ಮಾಡೋದ ಅನ್ಕೊಂಡು ಬಂದು ಅಲ್ಲೂ ದರ್ಶನ ಸಿಕ್ಕಿಲ್ಲ. ಫೈನಲಿ ಬಿಡಿ ಅನ್ಕೊಂಡು ದರ್ಶನ ಮುಗಿಸ್ಕೊಂಡು ಹೆಗೇನ್ ಬಂದು ಇನ್ನ ನೆಕ್ಸ್ಟ್ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ಟೈಮ್ ನೀವೇ ನೋಡಿದ್ರಲ್ಲ, ಆ ಟೈಮ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆದ ನನ್ನ ಮಗಳು ಇನ್ನೂ ಮಲಗಿದ್ರು. ಆಲ್ರೆಡಿ ನೈಟ್ ಅವರೇ ನಮಗೆ ಡ್ರಾಪ್ ಮಾಡಿದ್ರಲ್ಲ, ಅವ್ರಿಗೆ ನಾವು ಹೇಳ್ದೋ ಅರ್ಲಿ ಮಾರ್ನಿಂಗ್ ನೀವೇ ಬಂದ್ಬಿಡಿ ಸರ್, ಹಾಗಾಗಿ ಸ್ಟೆಪ್ ಹತ್ರ ಕರ್ಕೊಂಡು ಹೋಗಿ ಅಂತ. ಸರಿ ಮೇಡಮ್ ಅಂತ ಅಂದ್ಬಿಟ್ಟು ಅವ್ರಿಗೂ ಒಂದು ನಾವು ಒಂದು ಕಾಲ್ ಮಾಡಿ ಆಲ್ರೆಡಿ ಮೊದಲೇ ಹೇಳ್ಕೊಂಡಿದ್ದು. ನನ್ನ ಮಗಳು ಕರ್ಕೊಂಡು ಅದೇ ನಿದ್ದೆ ಮೂಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಕೆಳಗಡೆ ಬಂದು ಅಷ್ಟರಲ್ಲಿ ಡ್ರೈವರು ಬಂದಿದ್ರು. ಆ ಡ್ರೈವರ್ ಬಂದ ತಕ್ಷಣನೇ ನಾವೇನು ಮಾಡ್ದು ಅಂತ ಅಂದರೆ ಆಲ್ರೆಡಿ ಫೋರ್ ತರ್ಟಿ ಆಗಿತ್ತು. ನಾವು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗೋಷ್ಟರಲ್ಲೇನೆ ಮ್ಯಾಕ್ಸಿಮಮ್ ಅಂದರು ಆಟೋ ಹತ್ತಿ ಹೋಗೋದೇ ಒಂದು ಐದು ಗಂಟೆ ಆಯಿತು. ಸರಿ ಅಂದ್ಬಿಟ್ಟು ಫೈನಲಿ ಅವ್ರು ನಮ್ಮನ್ನ ಸ್ಟೆಪ್ ಹತ್ರ ಬಂದು ಐದು ಕಾಲ್ಗೆಲ್ಲ ಕರ್ಕೊಂಡು ಬಂದರು. ಅಲ್ಲಿ ಲಗೇಜ್ ಎಲ್ಲ ಇತ್ತಲ್ಲ, ಆ ಲಗೇಜ್ ಎಲ್ಲನೂ ಲಗೇಜ್ ಕೌಂಟ್ರಿಗೆ ಹಾಕೋದು ಅಂದ್ಬಿಟ್ಟು ನಮ್ಮ ಮನೆಯವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಂತೂ ತುಂಬಾನೇ ಕ್ರೌಡ್ ಇತ್ತು. ಅಲ್ಲೇನೆ ಮ್ಯಾಕ್ಸಿಮಮ್ ಅಂದ್ರೆ ನಮಗೆ ಕಾಲು ಗಂಟೆ ವೇಸ್ಟ್ ಆಯಿತು ಆ ಕೌಂಟ್ರ್ ಹತ್ರ ಕೊಟ್ಟು. ನೆಕ್ಸ್ಟ್ ನಾವು ಎಕ್ಸಾಕ್ಟಾಗಿ ನಾವು ಸ್ಟೆಪ್ ಹತ್ರ ಕೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೆ ಐದೂವರೆ ಆಗಿತ್ತು. ಈ ಐದೂವರೆಯಲ್ಲಿ ರೀಚ್ ಆಗಿ ನಾವು ನೆಕ್ಸ್ಟ್ ಫೈನಲ್ ಆಗಿ ನಾವು ಸ್ಟೆಪ್ನ ಕಂಪ್ಲೀಟ್ ಯಾವಾಗ ಮಾಡಿದೆ ಅಂತ ನಾನು ನಿಮಗೆ ಈ ಕಂಟಿನ್ಯೂಟಿ ವಿಡಿಯೋದಲ್ಲೇ ಹೇಳ್ತೀನಿ ನೋಡಿ. ಆ ಸ್ಟೆಪ್ ಹತ್ತಬೇಕಾದ್ರಂತಹ ಖುಷಿ ನಮಗೆ ಎಲ್ಲೆಲ್ಲಿರುತ್ತೆ ಅಂದ್ರೆ ಅಷ್ಟು ಮೇಕಪ್ ಮಾಡಿಕೊಂಡು ನಾವು ಸ್ಟೈಲಾಗಿ ಸ್ಟೆಪ್ ಹತ್ತಾ ಇದ್ರೆ ಆಗೋ ಮಜಾ ಏನಿರತ್ತೆ ಅಂತ ಮುಂದೆ ಗೊತ್ತಿರತ್ತೆ. ಯಾರೆಲ್ಲ ಸ್ಟೆಪ್ ಹತ್ತಿದ್ದೀರಾ ಅವ್ರಿಗೆಲ್ಲ ಫೀಲ್ ಆಗಿರತ್ತೆ ಅಂತ ಅನ್ಕೋತೀನಿ. ಇದೇ ಖುಷಿಯಲ್ಲಿ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಎಲ್ಲೆಲ್ಲಿ ಫೋಟೋಸು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಲ್ಲೆಲ್ಲ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು, ನನ್ನ ಮಗಳಂತೂ ಒಂದು ಮ್ಯಾಕ್ಸಿಮಮ್ ಆಗಿ ಒಂದು ಐವತ್ತು ಒಂದು ನೂರು ಮೆಟ್ಲು ಹತ್ತಿದ್ದಾಳೆ ಅಷ್ಟೇನೆ.
ಅವನಿಗೆ ಗೋವಿಂದ ಗೋವಿಂದ.
ಇನ್ನು ಮಿಕ್ಕಿದ್ದೆಲ್ಲ ಪಾಪ ನನ್ನ ಹಸ್ಬೆಂಡ್ ಹೆಗ್ಲು ಮೇಲೆ ಕುತ್ಕೊಂಡೇನೆ ಸ್ಟೆಪ್ ಹತ್ತಿದ್ಲು. ಕೆಳಗಡೆ ಇಳಿಯಮ್ಮ ಅಂತ ಅಂದ್ರೂ ಇಳಿತಾನೆ ಇರ್ಲಿಲ್ಲ. ಮಲಗ್ದಾಗ್ಲೂ ಪಾಪ ಅವರು ನನ್ನ ಕೈಲಿ ಮಗುನೂ ಕೊಟ್ಟಿಲ್ಲ, ಅವರೇ ಹತ್ಕೊಂಡು ಅವರೇ ಎತ್ಕೊಂಡು ಪಾಪ ಸ್ಟೆಪ್ ಎಲ್ಲ ಹತ್ತಿದ್ರು.
ನಡಿಯಾ.
ಆ ನಮ್ಮನೆಯವರು ಬೇಗ ಬೇಗ ನಡಿ ಅಂತ ಅಂದ್ರು. ಸರಿ, ಅಲ್ಲಿ ಒಂದು ಬ್ಯಾಗ್ದು ಚೆಕಿಂಗ್ ಇತ್ತು. ಬ್ಯಾಗ್ದು ಚೆಕಿಂಗ್ ನಾವು ಮಾಡಿಸ್ಕೊಂಡು ಪ್ಲಾಸ್ಟಿಕ್ ಏನಾರು ಇತ್ತು ಅಂದ್ರೆ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಅವರೇ ಹ್ಯಾಂಡ್ ಓವರ್ ಮಾಡ್ಕೋತಾರೆ. ಸ್ಟಾರ್ಟ್ ಮಾಡ್ದೋ ಆ್ಯಕ್ಚುಲಿ ಒಂದು ಹತ್ತು ಒಂದು ನೂರು ಇಪ್ಪತ್ತು ಮೆಟ್ಲು ಇನ್ನೂರು ಮೆಟ್ಲು ಹತ್ಬೇಕಾದ್ರೆ ಎನರ್ಜಿ ಇರುತ್ತೆ ನೋಡಿ. ಎಲ್ಲಾರು ಎಷ್ಟು ಸುಸ್ತಾಗಿದ್ದಾರೆ. ಅಷ್ಟರಲ್ಲೇ ಆಲ್ರೆಡಿ ಎಲ್ಲ ಎನರ್ಜಿ ನನ್ಗಂತೂ ತುಂಬಾನೇ ಲಾಸ್ ಆಗೋಗಿತ್ತು. ಮ್ಯಾಕ್ಸಿಮಮ್ ಹೇಳ್ಕೋಬೇಕು ಅಂದ್ರೆ ಐನೂರು ಮೆಟ್ಲು ಹತ್ತಕ್ಕಾಗಿಲ್ಲ. ಬೋ ಆಮೇಲೆ ನೆಕ್ಸ್ಟ್ ನೋಡಿ ನಾವು ಮೇಕಪ್ ಮಾಡ್ಕೊಂಡಿರೋಂತ ಹೇಗ್ ಆಗಿದೆ.
I can't explanation ಅಷ್ಟು, ಬಟ್ ಚೆನ್ನಾಗಿತ್ತು. ಸ್ಟೆಪ್ ಹತ್ತಬೇಕಾದ್ರೂ ಹಂಗೇನೆ ಎಂಜಾಯ್ ಮಾಡ್ಕೊಂಡು ಹೋದೋ, ಎಷ್ಟು ಬೇಗ ಸಿಗತ್ತೆ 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 ಅಂತ. ಯಾವಾಗ ನಮ್ಮ ಬಾಡಿ ನಮ್ಮ ಕಾಲು ಅಡ್ಜಸ್ಟ್ ಆಯ್ತಾ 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 ಮೆಟ್ಲು ಹತ್ತಕ್ಕೆ ಅಷ್ಟು ಬೇಗ ಹತ್ತು ಅಂತಾನೆ ಗೊತ್ತಾಗಿಲ್ಲ. ನನ್ನ ಮಕ್ಕಳು ಆ್ಯಕ್ಚುಲಿ ಹೊರಗಡೆ ಹೋದಾಗ ಏನೂ ತಿನ್ನಲ್ಲ, ಹಾಗಾಗಿ ಎಲ್ಲಿ ಅವಳು ಎದ್ದಾಗ ಅವಳಿಗೆ ಒಂದು ಐಸ್ ಕ್ರೀಮು ಚಾಕ್ಲೇಟ್ ಅವಳು ಏನು ಕೇಳ್ತಾಳೆ ಅದನ್ನ ನಾನು ಕೊಡಿಸ್ತಿದ್ದೆ. ಮತ್ತೆ ಹೇಗೇನೋ ನಮ್ಮದು ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲಿ ಸುಸ್ತಾಗುತ್ತೋ ಅಲ್ಲಿ ಕುತ್ಕೋತಾ ಇದ್ದು. ನನ್ನ ಮಗಳಂತೂ ನೋಡಿ ಹೆಗ್ಲು ಬಿಟ್ಟು ಕೆಳಗಡೆ ಇಳಿತಾನೆ ಇರಲಿಲ್ಲ. ಅವ್ರಿಗಂತೂ ತುಂಬಾ ಕಷ್ಟನೇ ಆಗ್ತಿತ್ತು. ಬಟ್ ಅವ್ರು ನನ್ನ ಹತ್ರ ಹೇಳ್ಕೊತಾನೆ ಇರಲಿಲ್ಲ. ಸರಿಯಪ್ಪ ಅಂದ್ಬಿಟ್ಟು ನಾವು ಆಲ್ಮೋಸ್ಟ್ ಎಲ್ಲ ಸ್ಟೆಪ್ಗಳನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಕ್ಯಾಮ್ರಾದಲ್ಲಿ. ನನ್ನ ಮಗಳು ಎಲ್ಲಿ ನಡೀತಾಳೆ ಅದನ್ನು ಸಹ ನಾನು ವೀಡಿಯೋ ಮಾಡಿದ್ದೀನಿ, ಯಾಕೆಂದರೆ ಅದೊಂಥರ ಮೆಮೊರಿ ಅವಳು. ಇಲ್ಲಿ ನೋಡಿ ಅನಿಮಲ್ಸ್ ಎಲ್ಲ ಇರತ್ತೆ ಪಕ್ಕ, ಅಲ್ಲೆಲ್ಲ ಪ್ರತಿಯೊಂದು ಕಡೆನೂ ಅವರು ಮೆನ್ಷನ್ ಮಾಡಿದ್ದಾರೆ, ನೋಟಿಸ್ ಮಾಡಿದ್ದಾರೆ, ಪ್ರಾಣಿಗಳಿಗೆ ನೀವು ಏನು ಕೊಡಬೇಡಿ, ಏಕೆಂದ್ರೆ ಸಡನ್ ಆಗಿ ಅವು ಹಾನಿ ಮಾಡ್ಬೋದು, ಹೇಳಕ್ಕಾಗಲ್ಲ. ಬಟ್ ಜನಗಳಿಗೆ ಗೊತ್ತಿರಲ್ಲ. ಬಟ್ ಫೋಟೋಗೋಸ್ಕರ ನಾವ್ ಏನ್ ಮಾಡ್ತೀವಿ, ಹತ್ರ ಹೋಗ್ತೀವಿ, ನಮ್ಗೆ ಏನಿರತ್ತೆ ಅದನ್ನ ಕೊಡಕ್ ಹೋಗ್ತೀವಿ. ಅವು ತುಂಬಾ ಕೋಪ ಬಂದಾಗ ಏನಾಗತ್ತೆ ಅಂತಾನು ನಮ್ಗೆ ಗೊತ್ತಿರತ್ತೆ. ನೋಡಿ ಪ್ರತಿಯೊಂದ್ ಕಡೆನೂ ಅವರು ನೋಟಿಸ್ ಮಾಡಿ ಬೋರ್ಡ್ಗಳನ್ನ ಮೆನ್ಷನ್ ಮಾಡಿದ್ದಾರೆ, ಎಲ್ಲಿ ನೀವು ಜಾಗೃತ ಆಗಿರ್ಬೇಕು ಅಂತ.
ಫೈನಲಿ ನಾವು ಅರ್ಧ ಬೆಟ್ಟ ಹತ್ತಿದೀವಿ. ಇನ್ನುವೇ ಸಿಕ್ಸ್ ಕಿಲೋಮೀಟರ್ ಹತ್ತದಿದೆ. ಮಾರ್ನಿಂಗ್ ನಾವು ಫೈವ್ ತರ್ಟಿಗೆ ಸ್ಟಾರ್ಟ್ ಮಾಡ್ದೋ ಸ್ಟೆಪ್ ಹತ್ತಕ್ಕೆ. ಇನ್ನು ನಾವು ಹತ್ತಾನೆ ಇದೀವಿ, ನೋಡೋದ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಫೈನಲಿ ನಾವು ಆಂಜನೇಯನ ಹತ್ರ ಬಂದು ಇಲ್ಲಿಗೆ ಬರೋಷ್ಟರಲ್ಲಿ time seven forty seven forty time ಇದಾಗ್ತಾ ಇಲ್ಲ, ಸೆವೆನ್ ಫಾರ್ಟಿ ಸಿಕ್ಸ್ ಆಗಿದೆ. ಎಸ್, ಫೈನಲಿ ಆಂಜನೇಯನ ದರ್ಶನ ಮಾಡ್ದು. ಶಾಲೆ ಸೂರ್ಯದೇವ ನತ್ತಿ ಮೇಲೆ ಬಂದು ಸುಡ್ತಾ ಇದ್ದಾನೆ. ಹ್ಮ್ ಇನ್ಮೇಲೆ ಸ್ಟೆಪ್ ಹತ್ತೋದು ಕ್ರಿಟಿಕಲ್ ಆಗಿರೋದು. ಹೀಗೆ ಯಾರೆಲ್ಲ ಎಷ್ಟು ಟೈಮ್ ಬಂದಿದ್ದೀರಾ ವರ್ಷಕ್ಕೆ ಒಂದ್ಸಲ ಹೇಳಿ. ನಾವು ಲಾಸ್ಟ್ ಇಯರ್ ಬಂದಿದ್ದು ಜನವರಿಲಿ, ಈಗ ಮಾರ್ಚ್ ಅಲ್ಲಿ ಬಂದಿದ್ದೀವಿ. ಹಾಗೆ ನೀವೆಲ್ಲ ಯಾರು tirupatiಗೆ ಬಂದಿದ್ದೀರಾ ಪ್ಲೀಸ್ ಕಾಮೆಂಟ್ ಮಾಡಿ. ಕ್ಲೀನ್ನೆಸ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಎಲ್ಲಾ ಕಡೆನೂ ನೋಟಿಫಿಕೇಶನ್ ಹಾಕಿದ್ದಾರೆ. ಡೇಂಜರ್ ಪ್ಲೇಸ್ ಅಲ್ಲೆಲ್ಲ ನೋಟಿಫಿಕೇಶನ್ ಇದೆ, ತುಂಬಾ ಚೆನ್ನಾಗಿದೆ. ತುಂಬಾನೇ ಜಿಂಕೆಗಳಿದೆ, ಹೇಳಿದ್ದಾರೆ ಎಲ್ಲಾ ಕಡೆನೂ ನೋಟಿಸ್ ಹಾಕಿದ್ದಾರೆ ಜಿಂಕೆಗಳಿಗೆ ಯಾವ್ದೇ ರೀತಿ ಫುಡ್ ನ ನೀವು ಕೊಡಬಾರ್ದು ಅಂತ. ಬಟ್ ಇಲ್ಲಿ ಜನ ಫೋಟೋಗಾದ್ರೂ ಏನ್ ಮಾಡ್ತಾರೆ ಅಂದ್ರೆ ಅವಕ್ಕೆ ಫುಡ್ ಕೊಡ್ತಾರೆ. ಅದಾದ್ಮೇಲೆ ಏನಾರ ಅಟ್ಯಾಕ್ ಮಾಡಿದ್ರೆ ಪಾಪ ಅವ್ರ ಮೇಲೆನೆ ಬ್ಲೇಮ್ ಮಾಡ್ತಾರೆ. ದಯವಿಟ್ಟು ಹೊರಗಡೆ ಬಂದಾಗ ಯಾರೂನು ಅವಕ್ಕೆ ಫುಡ್ ನ ಕೊಡ್ಬೇಡಿ. ನೋಡಿ, ಅದ್ರ ಪಾಡ್ಗವು ಇದೆ, ಆದ್ರೂನು ನಮ್ ಜನ ಪಾಪ ಅವ್ರನ್ನ ಸುಮ್ನೆ ಇರಕ್ ಬಿಡಲ್ಲ. ಆದಷ್ಟು ಸೇಫ್ ಆಗಿರೋದು ಬೆಸ್ಟ್ ಅಂತ ನಾವ್ ಹೇಳ್ತೀವಿ.
ಹೋಗ್ತಾ ಇದ್ದು ಪ್ರಸಾದ ಕೊಡ್ತಾ ಇದ್ರು. ಸೊ ಹಾಗಾಗಿ ಪ್ರಸಾದ ತಿನ್ಕೊಂಡು ಹೋಗೋದ ಅಂತ ನನ್ನ ಮನೆಯವ್ರು ಕರ್ಕೊಂಡ್ ಬಂದೆ. ನರಸಿಂಹಸ್ವಾಮಿ ದೇವಸ್ಥಾನ. ಸ್ವಲ್ಪ ಪ್ರಸಾದನೂ ಅಮೃತ ಇದ್ದಂಗೆ. ಹ್ಮ್ ಎಷ್ಟು ಸಮಾಧಾನ ಆಗ್ತಿದೆ. ದೇವ್ರ ಪ್ರಸಾದ ಸಿಗ್ಬೇಕು ಅಂದ್ರೆ ಅದೃಷ್ಟ ಮಾಡಿರ್ಬೇಕು ಅಂತಾರೆ. ಒಂದೊಂದನ್ನ ಹಗ್ಲಲ್ಲೂ ಅವ್ರವ್ರ ಎಷ್ಟಿರತ್ತೆ ಅಂತ ಹೇಳ್ತಾರೆ. ಇವತ್ತು ನಮ್ಗೆ ಈ ಅನ್ನದಲ್ಲಿ ಅದು ತಿರುಪತಿಲಿ ಅದೃಷ್ಟ ಇದೆ. ಹ್ಮ್ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವರು ಹ್ಯಾಂಡ್ ವಾಶ್ ಮಾಡಕ್ ಹೋದ್ರು.
ಆ್ಯಕ್ಚುಲಿ ಇದೆಲ್ಲ ಲಾಸ್ಟ್ ಇಯರ್ ಇರಲಿಲ್ಲ, ನಾವು ರೋಡಲ್ಲೇ ಕ್ರಾಸ್ ಮಾಡಬೇಕಾಗಿತ್ತು. ಈ ಟೈಮ್ ಹೋದಾಗ ತುಂಬಾ ಖುಷಿ ಆಯಿತು. ಭಕ್ತಾದಿಗಳಿಗೆಲ್ಲ ಹೆಲ್ಪ್ ಆಗೋ ಥರನೇ ಈ ಸಲ ತುಂಬಾ ಚೇಂಜ್ಮೆಂಟ್ ಎಲ್ಲ ಆಗಿತ್ತು. ಈ ಥರ ಬ್ರಿಡ್ಜ್ನ ಕಟ್ಬಿಟ್ಟು ನೆರಳುಗಳು ಮಾಡವ್ರೆ. ಆರಾಮಾಗಿ ಇದರಲ್ಲಿ ನಾವು ಅಷ್ಟು ದೂರ ನಡ್ಕೊಂಡು ಹೋದೋ ಏನೂ ಅಷ್ಟು ರಿಸ್ಕ್ ಅನಿಸಿಲ್ಲ. ರೋಡ್ ಕ್ರಾಸ್ ಮಾಡಬೇಕು ಅನ್ನೋ ಭಯ ಇರಲಿಲ್ಲ. ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನೆಕ್ಸ್ಟು ಈ ಥರ ಅಪ್ಡೇಟ್ ಆಗಿತ್ತು.
ಭಕ್ತಾದಿಗಳಿಗೆಲ್ಲ ಎಲ್ಲೆಲ್ಲಿ ಅನುಕೂಲ ಆಗ್ಬೇಕು ಅಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಈ ತರ ಎಲ್ಲ ಮ್ಯಾಟ್ಗಳೆಲ್ಲ ಲಾಸ್ಟ್ ಇಯರ್ ಎಲ್ಲ ನಮ್ಗೆ ಭಕ್ತಾದಿಗಳು ಪ್ರೈವೇಟ್ ಹಾಕಿರ್ಲಿಲ್ಲ. ಈ ತರ ಎಲ್ಲ ಬಿಸಿಲು ಇರುತ್ತೆ ಅಂತ. ಈ ಸಲ ಮಾತ್ರ ತುಂಬಾನೇ ಚೆನ್ನಾಗಿ ಈ ತರ ಕಾರ್ಪೆಟ್ ಎಲ್ಲ ಇದು ಮಾಡಿದ್ದಾರೆ. ನೈಸ್.
ಈ ಗೋಪುರ ಕಾಣಿಸ್ತು ಅಂತ ಅಂದರೆ ಮುಕ್ಕಾಲು ಪರ್ಸೆಂಟು ನಾವು ಮೆಟ್ಲುಗಳನ್ನ ಹತ್ತಿದ್ದೀವಿ ಅಂತಾನೆ ಒಂದು ನಮಗೆ ಒಂಥರ ಖುಷಿ ಆಗತ್ತೆ ಈ ಗೋಪುರ ಸಿಗೋ ಗಂಟನೂ. ಈ ಗೋಪುರದ ಒಂದು ಮಹತ್ವ ಏನಪ್ಪಾ ಅಂತ ಅಂದರೆ ಈ ವಿಡಿಯೋ ನೋಡಿ.
ಇಲ್ಲಿ ಬಂದು ತುಂಬಾನೇ ಹರಕೆ ಇಟ್ಕೊಂಡಿರ್ತಾರೆ. ಈ ಮೆಟ್ಲಲ್ಲಿ ಎಲ್ಲಾರುನು ಮಂಡಿಯಿಂದ ನಡೆದ್ರೆ ನಾವೇನ್ ಅನ್ಕೊಂಡಿದೀವಿ ಅದೆಲ್ಲ ಈಡೇರುತ್ತೆ ಅಂತ. ಲೈಕ್ ಇಲ್ಲಿ ನೋಡಿ, ಇಲ್ಲಿ ಇವರು ನಡೀತಾ ಇದ್ದಾರೆ. ಹಾಗೇನೆ ಇಲ್ಲಿ ತುಂಬಾ ಜನ ಅವ್ರವ್ರು ಕೌಂಟ್ ಮಾಡ್ಕೊಂಡಿರ್ತಾರೆ ಇಷ್ಟು ಮೆಟ್ಲು ಅಂತ. ಆ ಮೆಟ್ಲುಗಳನ್ನ ರೀಚ್ ಮಾಡ್ಕೊಂಡು ಹೋಗ್ತಾರೆ. ಒಬ್ಬೊಬ್ರು ಫುಲ್ ಮೆಟ್ಲುಗಳು ಹತ್ತಾರೆ, ಒಬ್ಬೊಬ್ರು ಐದು, ಹತ್ತು, ಹನ್ನೊಂದು ಅಂತ ಈ ತರ ಮೆಟ್ಲು ಹತ್ತಾರೆ. ಈ ಮೆಟ್ಲು ಹತ್ರ ಅವ್ರ ಏನ್ ಅನ್ಕೊಂಡಿರ್ತಾರೆ ಅದು ಈಡೇರುತ್ತೆ ಅಂತ ಒಂದು ನಂಬಿಕೆ.
ಸ್ವಲ್ಪ ಮೆಟ್ಲು ಹತ್ಬೇಕಾದ್ರೆ ನಾವು ಅನ್ಕೋತೀವಿ, ಅಯ್ಯೋ ನಡ್ಕೊಂಡು ಹೋಗೋಕ್ಕಿಂತ ಯಾಕಪ್ಪ ಬಸ್ಸಲ್ಲೇ ಹೋಗ್ಬೋದಾಗಿತ್ತು ಅಂತ. ಬಟ್ ನಡ್ಕೊಂಡು ಹೋಗೋ ಮಜಾ ಥ್ರಿಲ್ಲು ನಮ್ಗೆ ಎಲ್ಲೂ ಸಿಗಲ್ಲ. ಹಾಗಾಗಿ ಈ ಎಂಜಾಯ್ಮೆಂಟು ತಿರುಪತಿಗೆ ಬಂದಾಗ ಯಾರೂ ಮಿಸ್ ಮಾಡ್ಕೋಬೇಡಿ. ಲೈಫಲ್ಲಿ ಸಿಗುವಂಥ ಇವು ಅತ್ಯುತ್ತಮವಾದಂಥ ಒಂದು ಮೂಮೆಂಟ್ಗಳು.
ನಮ್ಮ ಮನೆಯವರು ಫುಲ್ ಮೆಟ್ಲನ್ನ ಮಗಳನ್ನ ಇದೇ ಥರ ಹತ್ತಿಸಿದ್ದಾರೆ. ಫೈನಲ್ ಇನ್ನು ಐವತ್ತು ಮೆಟ್ಟಲಿದೆ ಅಷ್ಟೇ. ಇಲ್ಲಿ ಒಂದೊಂದು ಮೆಟ್ಲು ಹತ್ತಕ್ಕೆ ಸುಸ್ತಾಗ್ತೀವಿ. ಬಟ್ ನಮ್ಮ ಮನೆಯವರು ಕಂಪ್ಲೀಟ್ ಏನಿದೆ ಮೆಟ್ಲೆಲ್ಲನೂ ಅವಳ ಮಗಳನ್ನ ಹೆಗ್ಲು ಮೇಲೆ ಕೂರಿಸ್ಕೊಂಡೇ ಹತ್ತಾ ಇದ್ದಾರೆ. ಯಪ್ಪ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನನಗೆ. ನಮ್ಮ ಮನೆಯವರು ಮಗಳಿಗೋಸ್ಕರ ಬೆವರು ಹೆಂಗೆ ಸುರಿಸ್ತಾವ್ರೆ.
ಫೈನಲಿ ಒಂಬತ್ತುವರೆಗೆ ನಾವು ಸ್ಟೆಪ್ನ ಕಂಪ್ಲೀಟ್ ಆಗಿ ಮುಗಿಸ್ತು. ನೆಕ್ಸ್ಟ್ ನಾವು ಲಗೇಜ್ ಕೌಂಟ್ರಿಗೆ ಹೋಗಿ ಲಗೇಜ್ ತಗೊಂಡು ನಾವು ಫಸ್ಟ್ ನಾವು ಫ್ರೀ ಬುಕ್ಕಿಂಗು ರೂಮ್ಸ್ ಎಲ್ಲಿ ಸಿಗತ್ತೆ ಅಂತ ಹೋದು. ಆ್ಯಕ್ಚುಲಿ ನಾವು ಆಲ್ರೆಡಿ ನಮ್ಮದು ಏನಿದೆ ಆರ್ಮಿ ಕೋಟಾದಲ್ಲಿ ನಮಗೆ ಸಪ್ರೇಟು ಒಂದು ವಸತಿ ಗೃಹ ಇತ್ತು. ಆಲ್ರೆಡಿ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಬಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಹನ್ನೆರಡುವರೆಗೆ ಬನ್ನಿ ಸಿಗತ್ತೆ ಅಂತ ಹೇಳಿದ್ರು. ಅಲ್ಲಿ ಗಂಟ ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು ಫ್ರೀ ಬುಕ್ ಸಿಗತ್ತಾ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋದು ರೂಮ್ ಹತ್ರ. ಅಲ್ಲಿ ನೋಡಿದ್ರೆ ಒಂಬತ್ತು ಮುಕ್ಕಾಲು ಅಷ್ಟೇ ಆಗಿದ್ದು, ಅಷ್ಟು ಕ್ಯೂ ಇತ್ತು. ಭಯ ಆಗೋಯ್ತು ಆ ಕ್ಯೂ ನೋಡ್ಬಿಟ್ಟು. ರೀ ಪರವಾಗಿಲ್ಲ ಅಲ್ಲೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದ ಬನ್ನಿ ಅಂದ್ಬಿಟ್ಟು ನಮ್ದು ಏನಿತ್ತು ಆರ್ಮಿ ವಸತಿ ಗೃಹ ಅಲ್ಲಿಗೆನೆ ನಾವು ನಮ್ಮ ಯಜಮಾನ್ರು ಹೊರಟು. ಅಲ್ಲಿಗೆ ಹೋಗೋ ಮುಂಚೆನೆ ಫಸ್ಟು ನಾನು ಆ್ಯಕ್ಚುಲಿ ಪಂಚಮುಡಿ ಕೊಡಬೇಕಾಗಿತ್ತು, ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ನಾನು ಫಸ್ಟು ಪಂಚಮುಡಿ ಕೊಟ್ಕೊಂಡು ನಾವು ತುಂಬ ದೂರ ಇತ್ತು ಎಂಟ್ರೆನ್ಸ್, ಏನು ನಾವು ಬಂದು ಅಲ್ಲಿ ನಮ್ಮದು ಆರ್ಮಿ ವಸತಿ ಗೃಹ ಇದ್ದಿದ್ದು. ಅಲ್ಲಿಗೆ ನಾವು ಜೀಪಲ್ಲೇ ಹೊರಟು ನಾವು. ಆ್ಯಕ್ಚುಲಿ ಫಸ್ಟೇ ನಾವು ಅಲ್ಲಿ ಹೋಗ್ಬೇಕಾಗಿತ್ತು, ಬಟ್ ಅವರು ಹನ್ನೆರಡುವರೆ ಮೇಲೆ ನಿಮ್ಗೆ ಏನೇ ಇದ್ರು ರೂಮ್ ಸಿಗತ್ತೆ ಅಂತ ಹೇಳಿದ್ರು ಕಾಂಟ್ಯಾಕ್ಟ್ ಮಾಡಿದಾಗ. ಸರಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೆ ಅಂತಾನೆ ಅನ್ಕೊಂಡೇ ಹೋದೋ. ಬಟ್ ದೇವ್ರ ದಯದಿಂದ ಒಂದು ಹತ್ತು ಗಂಟೆ ಆಗಿತ್ತು ಅಲ್ಲಿ ರೀಚ್ ಆಗೋಷ್ಟರಲ್ಲಿ. ಹೋದ ತಕ್ಷಣನೇ ಆ್ಯಕ್ಚುಲಿ ಹೇಳ್ತಾರಲ್ಲ ದೇವರು ನಮಗೆ ಬೇಗನೆ ವರ ಕೊಟ್ಟರು. ರೂಮ್ ಚೆಕ್ಕಿಂಗ್ ಯಾವುದೋ ಒಂದು ಖಾಲಿ ಇತ್ತು, ಹಾಗಾಗಿ ನಮಗೆ ಬೇಗನೆ ರೂಮ್ ಸಿಕ್ತು. ಆ್ಯಕ್ಚುಲಿ ಇದೇ ಇದ್ದ ನಾವಂತಹ ವಸತಿ ಗೃಹ ಸೈನಿಕ ನಿವಾಸ ಅಂತ. ಇದು ಆರ್ಮಿಯವರಿಗೆ ಅಂತಾನೆ ಇರುವಂತಹ ಒಂದು ವಸತಿ ಗೃಹ. ಇಲ್ಲಿಗೆ ಬಂದು ನಾವು ರೀಚ್ ಆದೋ. ಇಲ್ಲಿ ಇಲ್ಲಿಗೆ ಯಾರಪ್ಪ ಬರ್ತಾರೆ ಅಂದ್ರೆ ಓನ್ಲಿ ಆರ್ಮಿ ಸರ್ವಿಸ್ ಅಲ್ಲಿ ಯಾರ್ಯಾರಿದ್ದಾರೆ ಇನ್ಕ್ಲೂಡ್ ಆರ್ಮಿಯವ್ರಿಗೆ ಮಾತ್ರ ಇದು ಸೈನಿಕ ನಿವಾಸ ಅವೈಲೇಬಲ್ ಇರತ್ತೆ. ನಾವು ಆನ್ಲೈನ್ ಅಲ್ಲಿ ಮೊದ್ಲೇನೆ ಬುಕ್ ಮಾಡ್ಕೊಂಡಿದ್ದು, ಹಾಗಾಗಿ ಇಲ್ಲಿ ಬಂದು ನಾವು ಫಸ್ಟ್ ಎಂಕ್ವೈರಿ ಎಲ್ಲ ಮಾಡಿ ಅವ್ರದ್ದು ಏನಿದೆ ಅವ್ರದ್ದು ಒಂದು ಫಾರ್ಮಾಲಿಟೀಸ್ ಅದೆಲ್ಲ ಅವರು ನಮ್ಮ ಮನೆಯವರು ಫಿಲಪ್ ಮಾಡ್ತಾ ಇದ್ರು. ಅವ್ರ ಜೊತೆ ಮಾತಾಡ್ಕೊಂಡು ನಮ್ಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಆ, ತುಂಬಾನೇ ಚೆನ್ನಾಗಿದೆ ನಾವಿದ್ದಂತಹ ಸೈನಿಕ ನಿವಾಸ. ನನ್ನ ಮಗಳು ಫುಲ್ ಖುಷಿ ಆಗೋಯ್ತು ರೂಮ್ ಎಲ್ಲ ನೋಡ್ಬಿಟ್ಟು. ಇದೇ ಆಕ್ಚುಲಿ ನಾವಿದ್ದಂತಹ ರೂಮು. ಹೇಗಿದೆ ರೂಮು ನೀವು ನೋಡಿ. ಆ ಬಾತ್ರೂಮ್ ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಏನೋ ಒಂಥರ ಮನೆ ಅನ್ನೋ ಥರನೇ ಫೀಲ್ ಆಗ್ತಾ ಇತ್ತು. ಅಷ್ಟು ಕ್ಲೀನ್ ಆಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಈ ಒಂದು ಸೈನಿಕ್ ನಿವಾಸ. ಇಲ್ಲಿಗೆ ಯಾರೆಲ್ಲ ಆರ್ಮಿ ಫ್ಯಾಮಿಲಿ ಹೋಗಿದ್ದಾರೆ ಅವ್ರಿಗೆಲ್ಲ ಗೊತ್ತು. ಸರಿ, ನಾವು ಫ್ರೆಶ್ ಅಪ್ ಎಲ್ಲ ಆಗಿ ದರ್ಶನಕ್ಕೆ ಅಂದ್ಬಿಟ್ಟು ನಾವು ಹೊರಟು. ನಾನು ಎಲ್ಲೂ ಮೊಬೈಲ್ನ ಹ್ಯಾಂಡ್ ಓವರ್ ಮಾಡಿಲ್ಲ, ಬಟ್ ಫೈನಲಿ ಎಲ್ಲಿ ಹ್ಯಾಂಡ್ ಓವರ್ ಮಾಡಿರ್ತೀವೋ ಅಲ್ಲಿ ಗಂಟನೂ ನಾನು ಮೊಬೈಲ್ನ ತಗೊಂಡೋಗಿ ಎಷ್ಟೆಷ್ಟಾಗುತ್ತೋ ಅಷ್ಟನ್ನು ನಾನು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಫೈನಲಿ ನಮಗೆ ತ್ರೀ ಹಂಡ್ರೆಡ್ ರುಪೀದು ಹೇಗೆ ಸಿಗತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಮುನ್ನೂರು ರೂಪಾಯಿ ಟಿಕೆಟು ನಾವು ಯಾವುದೇ ರೀತಿ ಆನ್ಲೈನಲ್ಲಿ ಮೊದಲೇ ಬುಕ್ ಮಾಡಿರಲಿಲ್ಲ. ಇಲ್ಲೇನೆ ಆರ್ಮಿ ಅವ್ರಿಗೆ ಏನಿರತ್ತೆ ಆ ಫೆಸಿಲಿಟಿ ಇರತ್ತೆ, ಡೈರೆಕ್ಟಾಗಿ ಬಂದು ಇಲ್ಲೇ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಅವ್ರದ್ದು ಏನಿರತ್ತೆ ಆರ್ಮಿ ಪ್ರೊಸೀಜರ್ನ ಅವರು ಫಾಲೋ ಮಾಡಿಬಿಟ್ಟು ನಾವು ಒಳಗಡೆ ಎಂಟ್ರಿ ಆದು. ಆ್ಯಕ್ಚುಲಿ ಇಲ್ಲಿ ಇರೋರ್ಗೂ ಗೊತ್ತಿಲ್ಲ, ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ನಾವು ಬೇರೆ ಸೈಡ್ ಹೋಗಿದ್ದು ಎಂಟ್ರಿ ಇಲ್ಲಿ ಕೇಳಿದ್ರೆ ಆ ಥರ ಇಲ್ಲ ಅಂತ ಹೇಳಿದ್ರು. ಬಟ್ ಇನ್ನೊಂದ್ಸಲ ಎಂಕ್ವೈರಿ ಮಾಡಿದ್ಮೇಲೆ ಮುಂದೆ ಹೋಗಿ ಸರ್ ಡೈರೆಕ್ಟಾಗಿ ಅಲ್ಲೇ ನಿಮಗೆ ಸ್ಲಿಪ್ ಕೊಡ್ತಾರೆ, ನೀವು ಅಲ್ಲೇ ಅಮೌಂಟ್ ಕೊಟ್ಬಿಟ್ಟು ಟಿಕೆಟ್ ತಗೋಬೋದು ಅಂತ ಹೇಳಿದ್ರು.
ನಾನು ಆ್ಯಕ್ಚುಲಿ ಲೈಫಲ್ಲಿ ಫಸ್ಟ್ ಟೈಮ್ ಇಲ್ಲಿ ತನಕ ನಾನು ಒಂದು ಮೊಬೈಲ್ನ ಕ್ಯಾರಿ ಮಾಡಿರೋದು. ಎಲ್ಲರೂ ಗೋವಿಂದ ಗೋವಿಂದ ಅಂದ್ಕೊಂಡು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದು. ನಮ್ಗಂತೂ ಏನು ಅನ್ಸಿಲ್ಲ, ಫುಲ್ ಖಾಲಿ ಇದೆ ಅನ್ಕೊಂಡೆ ಹೊರಟೆ. ಬಟ್ ನಾವು ಸರಿಯಾಗಿ ಲಾಕ್ ಆಗಿದ್ದು ಎಲ್ಲಿ ಅಂತ ಅಂದ್ರೆ, ನಮ್ದೇನಿದೆ ಕ್ಯೂ ಪಾವ್ ಅವೆಲ್ಲ ಕ್ರಾಸಲ್ಲೇ ಬೇಗ ಮುಗಿಸ್ಕೊಂಡು ಬಂದು ಹನ್ನೆರಡು ಕಾಲಾಗಿತ್ತು ನಾನು ಎಂಟ್ರೆನ್ಸ್ ರೀಚ್ ಆಗೋಷ್ಟರಲ್ಲಿ. ನೋಡೋದ ಎಲ್ಲಿ ಗಂಟ ನಾನು ವೀಡಿಯೋ ಮಾಡ್ತೀನಿ ಅಂತ ನೋಡಿ.
ಈಗ ಟೈಮು ಹನ್ನೆರಡು ಕಾಲು, ದರ್ಶನಕ್ಕೆ ನಾವು ಹೋಗ್ತಾ ಇದ್ದೀವಿ. ನೆಕ್ಸ್ಟು ಹೊರಗಡೆ ಬಂದಾಗ ಎಷ್ಟು ಗಂಟೆ ಆಗಿತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಮೊಬೈಲ್ನ ಯಾವಾಗ ಹ್ಯಾಂಡ್ ಓವರ್ ಮಾಡ್ಕೋತಾರೆ ಅಲ್ಲಿ ಗಂಟೆ ನಾನು ವೀಡಿಯೋ ಮಾಡ್ತೀನಿ. ಹ್ಯಾಂಡ್ ಓವರ್ ಆದಮೇಲೆ ವೀಡಿಯೋ ಮಾಡೋಕ್ಕಾಗಲ್ಲ.
ಇಲ್ಲಿ ನಮಗೆ ಟ್ವಿಸ್ಟ್ ಆಗಿದ್ದು, ಹೋಗ್ತಾ ಹೋಗ್ತಾ ಕ್ಯೂ ಜಾಸ್ತಿ ಆಯಿತು, ಎಲ್ಲೋ ಸ್ಟ್ರಕ್ ಸ್ಟ್ರಕ್ ಆದದು. ಮೊದಲೆಲ್ಲ ನಮ್ಗೆ ಸ್ಟ್ರಕ್ಕೇ ಅನ್ನಿಸ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬೋರ್ಡು, ಇಷ್ಟು ಏನು ಬೋರ್ಡಲ್ಲಿ ನೇಮ್ ಕಾಣಿಸ್ತಿದೆ ಅಷ್ಟು ಜನಕ್ಕೂ ಡೈರೆಕ್ಟಾಗಿ ಮುನ್ನೂರು ರೂಪಾಯಿ ಟಿಕೆಟು ಅಲ್ಲೇ ಸಿಗತ್ತೆ. ನಮ್ಮ ಮನೆಯವರು ಸ್ಲಿಪ್ ತೊಗೊಂಡು ಎಂಟ್ರಿ ಮಾಡ್ತಾ ಇದ್ರು. ನಾನು, ನಂದು ಮತ್ತು ನನ್ನ ಹಸ್ಬೆಂಡ್ದು, ತುಂಬ ಜನ ಮಕ್ಕಳು ಮತ್ತು ಕ್ರೌಡ್ ನಿಮಗೆ ಕಾಣಿಸ್ತಾ ಇರ್ಬೋದು. ಇಷ್ಟೇ ಅಲ್ಲ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕಾಗೋದು. ಅಂದ್ರೆ ಇಲ್ಲೇ ನಮಗೆ ಎಷ್ಟು ಅಂತ ಅಂದ್ರೆ ಒಂದು ಒಂದೂವರೆ ಎರಡೂವರೆ ಅಲ್ಲೇ ಲಾಕ್ ಆದವು ನಾವು ಆ ಕ್ಯೂ ಅಲ್ಲೇನೆ. ನೆಕ್ಸ್ಟ್ ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ನಮಗೆ ಆರೂವರೆ ಆಗಿತ್ತು. ಹನ್ನೆರಡುವರೆಗೆ ಕ್ಯೂ ಅಲ್ಲಿ ನಿಂತ್ಕೊಂಡ ತಕ್ಷಣನೇ ನಮಗೆ ಬಂದಿದ್ದೆ ಆರೂವರೆ. ಹೊರಗಡೆ ಬಂದ ತಕ್ಷಣನೇ ಹೋಗಿ ಲಡ್ಡುನ ತಗೊಂಡು ಸ್ವಲ್ಪ ಹೊತ್ತು ಲಡ್ಡು ತಿನ್ಕೊಂಡು ಫಸ್ಟು ಮೊಬೈಲ್ನ ಏನು ಹ್ಯಾಂಡ್ ಓವರ್ ಮಾಡಿದ್ದೋ ಮೊಬೈಲ್ನ ರಿಸೀವ್ ಮಾಡಿಕೊಂಡು ಅಷ್ಟು ವ್ಯೂಸ್ ನಿಮ್ಗೆ ಏನು ಕಾಣಿಸಿದೆ ಅಷ್ಟು ಕ್ರೌಡ್ ಇತ್ತು. ಆ್ಯಕ್ಚುಲಿ ನಾವು ಬುದ್ಧಿವಂತರು ಅಂದ್ಕೊಂಡು ನಮ್ಗಿಂತ ಬುದ್ಧಿವಂತರು ಇಲ್ಲಿದ್ದಾರೆ. ಶನಿವಾರ ಭಾನುವಾರ ರಶ್ ಇರಲ್ಲ ಅಂತ ಬಂದು ಅವತ್ತೇ ತುಂಬಾನೇ ರಶ್ ಇತ್ತು, ಕ್ರೌಡ್ ಇತ್ತು, ಸರಿಯಾಗಿ ತಗ್ಲಾಕೊಂಡು. ಈ ವಿಡಿಯೋ ಅವರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕು ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ಕಾಮೆಂಟು ನನಗೆ ಒಂದು ಸ್ಫೂರ್ತಿದಾಯಕ ಆಗಿರುತ್ತೆ. ಹಾಗೆಯೇ ನಾವು ಊಟ ಮಾಡಿರಲಿಲ್ಲ ಬೆಳಗ್ಗೆಯಿಂದನೂ, ತುಂಬಾ ರಶ್ ಇತ್ತು ದರ್ಶನದಲ್ಲೂ ಅಷ್ಟೇ. ಬಟ್ ದರ್ಶನ ಮಾತ್ರ ತುಂಬಾ ಖುಷಿ ಆಯಿತು, ಅಷ್ಟು ತುಂಬ ಚೆನ್ನಾಗಾಯಿತು. ಮ್ಯಾಕ್ಸಿಮಮ್ ಅಂತ ಅಂದ್ರೂ ದೇವ್ರ ಮುಂದೆ ಒಂದು ಹತ್ತು ಸೆಕೆಂಡ್ ಅಷ್ಟು ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ನಿಂತಿದ್ದು, ಅಷ್ಟು ತುಂಬಾನೇ ಖುಷಿ ಆಯಿತು ಆ್ಯಕ್ಚುಲಿ ಈ ದರ್ಶನ. ನಾವು ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ಅಗೇನು ಹೋಗಿ ರೂಮಲ್ಲಿ ನಿದ್ದೆ ಮಾಡ್ದು. ಮಾರ್ನಿಂಗು ನಾವು ಹತ್ತು ಗಂಟೆಗೆ ಟ್ರೈನ್ ಇತ್ತು, ಬೇಗನೆ ಎದ್ದು ನಾವು ರೂಮ್ನ ವೆಕೇಟ್ ಮಾಡಿಕೊಂಡು ಇಲ್ಲಿಂದ ಹೊರಟೋದ್ವಿ. ಮತ್ತೆ ಸಿಗ್ತೀನಿ, ಬಾಯ್.